ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ TS Aduge Mane. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂತಂದ್ರೆ ಮಾವಿನ ಹಣ್ಣಿನ ಜ್ಯೂಸನ್ನು ಸ್ಟೋರ್ ಮಾಡಿಡ್ತಾ ಇದ್ದೀವಿ. ಜ್ಯೂಸ್ ಥರ ಮಾಡಿ ಸ್ಟೋರ್ ಮಾಡಿ ಇಡೋಣಂತ. ಮಳೆಗಾಲ ಮುಗಿದ ಮೇಲೆ ಆಗಿರ್ಬೋದು, ನಮ್ಗೆ ಯಾವಾಗ ಬೇಕಲ್ಲ ಮಾವಿನ ಹಣ್ಣಿನ ಸೀಸನ್ ಮುಗಿದ ಮೇಲೆ ಆದರೂ ಯೂಸ್ ಮಾಡ್ಲಿಕ್ಕೆ ಬರ್ತದೆ, ತಿನ್ಲಿಕ್ಕೆ ಬರ್ತದೆ, ಜ್ಯೂಸ್ ಮಾಡ್ಲಿಕ್ಕೆ ಬರ್ತದೆ, ಸೀಕರ್ಣಿ ಮಾಡ್ಕೋಬೋದು, ಬರ್ಫಿ ಮಾಡ್ಕೋಬೋದು, ಹಲ್ವಾ ಮಾಡ್ಕೋಬೋದು. ಆ ಥರ ಈ ಥರ ಮಾವಿನ ಹಣ್ಣು ತೊಗೊಂಡು, ಹಣ್ಣಾದಂಥ ಮಾವಿನ ಹಣ್ಣು ತೊಗೊಂಡು ಮೇಲ್ಗಡೆ ತುಂಬ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಅದರಲ್ಲಿರೋ ಜ್ಯೂಸ್ ಥರ ಮಾಡಿ ಅದು ಗೊಪ್ಪನ ಹೊರಗಡೆ ತೆಗಿಬೇಕು. ನಮ್ಮ ಕಡೆ ಸೈಡ್ ಗೊಪ್ಪ ಅಂತ ಹೇಳ್ತೀವಿ ಒಳಗಡೆದು. ಆ ಥರ ಗೊಪ್ಪ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಅದರಲ್ಲಿ ಮೇಲ್ಗಡೆ ಸೊಪ್ಪು ಏನಿದೆಯಲ್ಲ, ಆ ಸೊಪ್ಪೆಲ್ಲಿರೋದೆಲ್ಲನೂ ಕ್ಲೀನ್ ಮಾಡಿಕೊಂಡು ನೀರು ಜಾಸ್ತಿ ಯೂಸ್ ಮಾಡುವಂಗಿಲ್ಲ. ಒಂದು ಟೋಟಲಾಗಿ ಒಂದು ಹಾಫ್ ಕಪ್ ಅಷ್ಟೇ ಯೂಸ್ ಮಾಡಬೇಕು, ನೀರೆಲ್ಲ ಜಾಸ್ತಿ ಯೂಸ್ ಮಾಡುವಂಗಿಲ್ಲ. ಬಟ್ ಇದರಲ್ಲಿ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಯಾವುದು ಮಿಕ್ಸ್ ಮಾಡುವಂಗಿಲ್ಲ. ಇದ್ರ ಪ್ರೊಸೆಸ್ ಏನಂತ ನಾ ಹೇಳ್ತಾ ಹೋಗ್ತೀನಿ ನೋಡಿರಿ. ನೀವು ನಿಮ್ಮ ಮನೇಲಿ ಮಾವಿನ ಹಣ್ಣಿದ್ರೆ ಒಂದು 4 ಕಾಯಿ ಆದರೂ ಮಾಡಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊರಿ, ಯೂಸ್ ಆಗ್ತದೆ. ಮುಂದೆ ಮಿಲ್ಕ್ ಶೇಕ್ ಮಾಡ್ಕೋಬೋದು, ಸೀಕರ್ಣಿ ಮಾಡ್ಕೋಬೋದು, ಹಲ್ವಾ ಮಾಡ್ಕೋಬೋದು, ಬೇರೆ ಬೇರೆ ಬರ್ಫಿಗಳು ಇರ್ತವೆ, ಬರ್ಫಿ ಥರ ಮಾಡ್ಕೋಬೋದು. ಮಕ್ಕಳಿಗೆ ಹಾಲು ಮತ್ತು ಎಲ್ಲ ಮಿಕ್ಸ್ ಮಾಡಿ ಜ್ಯೂಸ್ ಥರ ಮಾಡಿ ಕುಡ್ಲಿಕ್ಕೂ ಕೊಡ್ಬೋದು, ಒಳ್ಳೆ ಆಗ್ತದೆ. ಅದರಿಂದ ಮಾವಿನ ಹಣ್ಣಿನ ಕಾಯಿನ ಹೇಗೆ ಥರ ಯಾವ ರೀತಿ ಸ್ಟೋರ್ ಮಾಡ್ಕೊಳ್ಬೋದು, ವರ್ಷಗಟ್ಟಲೆ ಯಾವ ರೀತಿ ಕೆಡದಂತೆ ಸ್ಟೋರ್ ಮಾಡ್ಕೋಬೋದು ಅಂತಲೂ ನಾನು ಹೇಳ್ತೀನಿ. ನಾವು ಇದೇ ಥರ ಈಗ ಮಾವಿನ ಹಣ್ಣು ಸೀಕರ್ಣಿ ಏನು ಮಾಡ್ತೀವಿ ಅಲ್ಲ, ಮಾವಿನ ಹಣ್ಣು ಜ್ಯೂಸ್ ಅದೇ ಥರ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ರೆ ಅದು ಹಾಳಾಗ್ತದೆ ಬೇಗ. ಯಾಕಂತಂದ್ರೆ ಅದರಲ್ಲಿ ಹುಳಿ ಅಂಶ ಇರ್ತದಲ್ಲ, ಜಾಸ್ತಿ ಹುಳಿ ಅದು ನೊರೆ ಥರ ಬಂದು ಹುಳಿಯಾಗಿ ಜಾಸ್ತಿ ಒಂದು ಫ್ರಿಜ್ಜಲ್ಲಿ ಇಟ್ರೂ ತಡೀತಿಲ್ಲ ಅದು, ಆ ಥರ ಮಾಡಿಟ್ರೆ. ಅದ್ರ ಸಲುವಾಗಿ ನಾವು ಏನು ಮಾಡ್ತೀವಿ, ಈ ಥರ ಎಲ್ಲನೂ ಕ್ಲೀನ್ ಮಾಡಿ ತಕ್ಕೊಂಡು, ಅದು ಸೊಪ್ಪೆ ಎಲ್ಲ ಕ್ಲೀನ್ ಮಾಡಿ ತಕ್ಕೊಂಡು ಮತ್ತು ಗೊಪ್ಪನೆಲ್ಲ ಕ್ಲೀನ್ ಮಾಡಿ ನೀರು ಹಾಕ್ಲಾರ್ದಂಗೆ ಒಂದು ಹಾರ್ಡ್ಲಿ ಸ್ವಲ್ಪ ಒಂದು ಹಾಫ್ ಕಪ್ ಅಷ್ಟೇ ನೀರು ಹಾಕ್ಕೋತೀವಿ. ಅಂದ್ರೆ ಅದು ಕ್ಲೀನ್ ಮಾಡಲಿಕ್ಕೆ, ಸೊಪ್ಪೆ ಅದು ಕ್ಲೀನ್ ಮಾಡಲಿಕ್ಕೆ ಅಷ್ಟೇ ನೀರು ಹಾಕೋತೀವಿ, ಯೂಸ್ ಮಾಡ್ತೀವಿ, ಮತ್ತೊಂದು ಯೂಸ್ ಮಾಡೋದಿಲ್ಲ ನೀರು. ಅದನ್ನ ಮಾಡಿಕೊಂಡು ಆಮೇಲೆ ಎಲ್ಲನೂ ಜ್ಯೂಸ್ ಥರ ಮಾಡಿಕೊಂಡು ಇದನ್ನ ನಾವು ಕುದಿಸ್ತೀವಿ. ಗ್ಯಾಸ್ ಮೇಲೆ ಇಟ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ಬೇಕಾಗ್ತದೆ. ಅದು ಏನಂತ ಮುಂದೆ ತೋರಿಸ್ತೀನಿ. ಈ ಥರ ಸೊಪ್ಪೆ ಆದರೂ ತೆಗಿಬೇಕು, ಮೇಲ್ಗಡೆದು ಸೊಪ್ಪೆ ಆದರೂ ತಕ್ಕೊಂಡು ಜ್ಯೂಸ್ ಥರ ಮಾಡ್ಕೋಬೇಕು. ಇದು ನಾವು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು ಮನೆಯಲ್ಲಿ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡ್ರೆ ಒಂದು ಗ್ಲಾಸಿನ ಡಬ್ಬದಲ್ಲಿ ಆದರೂ ಸ್ಟೋರ್ ಮಾಡ್ಕೊರಿ, ಪ್ಲಾಸ್ಟಿಕ್ ಡಬ್ಬದಲ್ಲಿ ಕಂಟೈನರು ಅಂದ್ರೆ ಟೈಟ್ ಇರೋ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ಯಾವಾಗ ಬೇಕಾದರೂ ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ. ಮಾವಿನ ಹಣ್ಣು ಅಂದರೆ ಎಲ್ಲರಿಗೂ ಇಷ್ಟ ಆಗ್ತದಲ್ಲ, ಅದರ ಸಲುವಾಗಿ ಒಂದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಂಡು ನಮಗೆ ಯೂಸ್ ಆಗೋ ಥರ ಇದು ಮಾಡ್ಕೋಬೇಕು.
ನೀವು ನಿಮ್ಮ ಮನೇಲಿ ಮಾಡಿರಿ, ಹೆಂಗದಂತ ಕಮೆಂಟ್ಸ್ ಮಾಡಿರಿ. ಈ ಥರ ಸೊಪ್ಪೆಯಲ್ಲಿರೋದೆಲ್ಲನೂ ಕ್ಲೀನಾಗಿ ತಕ್ಕೋಬೇಕು. ಮೇಲ್ಗಡೆ ಮೇಲ್ಗಡೆ ಸೊಪ್ಪೆಯಲ್ಲಿ ಇರ್ತದಲ್ಲ ಹಣ್ಣೆಲ್ಲ, ಪೂರ್ತಿ ದಪ್ಪ ಹಣ್ಣಿರೋದು ತೊಗೊಂಡ್ರೂ ಒಳ್ಳೆಯದು. ಬೇಗ ಅದು ಇದು ನಮ್ಮ ಹಣ್ಣೇನಿದೆ ಎಳೆ ಎಳೆ ಇದೆ ಒಳಗಡೆ ಎಲ್ಲ, ಅಷ್ಟೊಂದು ಇದಕ್ಕೆ ಜ್ಯೂಸ್ ಇದಾಗೋದಿಲ್ಲ. ಹಣ್ಣು ಒಂದು ಸ್ವಲ್ಪ ಗಟ್ಟಿ ಎಲ್ಲ ಇರ್ತಾವಲ್ಲ ಒಳಗಡೆ, ದಪ್ಪ ಹಣ್ಣು ದೊಡ್ಡ ಹಣ್ಣೆಲ್ಲ ಇರ್ತಾವೆ, ಅವನ್ನೆಲ್ಲ ತೊಗೊಂಡ್ರೂ ಒಳ್ಳೆಯದೇ. ಈ ಥರ ಸೊಪ್ಪೆಲ್ಲಿರೋದೆಲ್ಲ ತಕ್ಕೊಂಡು ಗೊಪ್ಪೆ ಸಪ್ರೇಟ್ ಮಾಡಿ ಅದನ್ನು ಬೇಯಿಸ್ಲಿಕ್ಕೆ ಇಡಬೇಕಾಗ್ತದೆ. ನೀವು ನಿಮ್ಮ ಮನೇಲಿ ಮಾಡಿರಿ. ಸೀಸನ್ ಇಲ್ದಾಗ ಮಾವಿನ ಹಣ್ಣು ತಿನ್ಬೇಕು ಅನಿಸ್ದಾಗ ತಿನ್ಬೋದಾಗ್ತದೆ. ಒಂದು 20 ನಿಮಿಷದ ಕೆಲಸ, ಹಾರ್ಡ್ಲಿ ಹಾಫ್ ಆ್ಯನ್ ಅವರ್ ಆದರೂ ಇದಕ್ಕೆ ಟೈಮ್ ಹತ್ತದ. ಸ್ವಲ್ಪ ಇದನ್ನ ಕ್ಲೀನ್ ಮಾಡ್ಕೊಲಿಕ್ಕೆ, ಆಮೇಲೆ ಬೇಯಿಸ್ಲಿಕ್ಕೂ ಸ್ವಲ್ಪ ಟೈಮ್, ಆಮೇಲೆ ಇಷ್ಟೇ. ಬೇರೆ ಏನು ದೊಡ್ಡ ಪ್ರೊಸೆಸ್ ಏನಿಲ್ಲ ಇದರಲ್ಲಿ. ಅದನ್ನು ಹಾಕಬೇಕು, ಇದನ್ನು ತರಬೇಕು ಅಂತ ಅಂಥದ್ದು ಏನಿಲ್ಲ. ಬರೀ ಮಾವಿನ ಹಣ್ಣು ಅಂದಿದ್ರೆ ಸಾಕು, ನಾವು ಯಾವ ರೀತಿ ಸ್ಟೋರ್ ಮಾಡ್ಕೋಬೋದು ಅಂತ ನೋಡ್ಬೋದು. ಈ ರೀತಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಸೊಪ್ಪಿರೋದಲ್ಲಿ ಅದೆಲ್ಲ ತಕ್ಕೊಂಡು ಆಮೇಲೆ ಗೊಪ್ಪ ಎಲ್ಲ ಸಪ್ರೇಟ್ ಮಾಡಿಕೊಂಡು ಮಿಕ್ಸಿಗೂ ಹಾಕೋಬೋದು ನೀವು. ಈ ಥರ ಮಾಡಿ ಗೊಪ್ಪ ಸಪ್ರೇಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಬೇಯಿಸ್ಕೋಬೋದು. ಆಮೇಲೆ ಗ್ಯಾಸ್ ಮೇಲೆ ಇಟ್ಕೊಂಡು ಬೇಯಿಸ್ಬೋದು. ನಾ ಮಿಕ್ಸಿಗೆ ಅದು ಏನು ಹಾಕತ್ತಿಲ್ಲ, ಅದೇ ಥರ ಸ್ವಲ್ಪ ಜ್ಯೂಸ್ ಥರ ಮಾಡಿ ಬೇಯಿಸ್ತಾ ಇದ್ದೀನಿ. ಬೇಯಿಸ್ಬೇಕಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ನಮ್ಮದೊಂದು ನಾಲ್ಕೈದು ಕಾಯಿದು ಮಾತ್ರ ಮಾಡತ್ತೀವಿ, ಜಾಸ್ತಿ ಏನಿಲ್ಲ. ಒಂದು ನಾಲ್ಕೈದು ಕಾಯಿ ಸುಲಿದು ಸರಿ ಇದು ಮಾಡಿಕೊಂಡು ಮಾಡ್ಕೊಳ್ಳಿ. ನೀವು ನಿಮ್ಮ ಮನೇಲಿ ಮಾಡಿರಿ, ಯಾವ ಥರ ಅಂತ ಅಂತ ನೋಡ್ಕೊಳ್ಳಿ. ಈ ಥರ ಗೊಪ್ಪನೂ ಹಿಂಡಿ ಗೊಪ್ಪನೂ ಸಪ್ರೇಟ್ ಮಾಡಬೇಕು. ಗೊಪ್ಪ ಅದರಲ್ಲಿ ಬಿಡೋದಲ್ಲ. ಗೊಪ್ಪ ಎಲ್ಲನೂ ಆದಷ್ಟು ಅದು ತಿಳು ಥರ ಆಗಬೇಕು, ಜ್ಯೂಸ್ ಥರ ಆಗಬೇಕು, ಆ ಥರ ಮಾಡ್ಕೋಬೇಕು. ಮಿಕ್ಸಿಗೂ ಹಾಕೋಬೋದು, ಏನು ತೊಂದರೆ ಇಲ್ಲ. ಈ ಥರ ಗೊಪ್ಪದಲ್ಲಿರೋದೆಲ್ಲನೂ ಕ್ಲೀನ್ ಮಾಡಿ ತಕ್ಕೋಬೇಕು. ಈ ಥರ ಜ್ಯೂಸ್ ಮಾಡಿಕೊಂಡ್ರೆ ಸರಿ ಹೋಗ್ತದೆ. ಈ ಥರ ಜ್ಯೂಸ್ ಆದಮೇಲೆ ನೆಕ್ಸ್ಟ್ ಏನಂತಂದರೆ ಮೀಡಿಯಮ್ ಫ್ಲೇಮ್ ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಇಟ್ಕೊಂಡು ಬೇಯ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ಬೇಯ್ತಾ ಬೇಯ್ತಾ ಇದ್ದಂಗೆ ನಾವು ಅದು ಸೌಟು ಹಾಕಿ ತಿರ್ಸ್ಕೊತಿರ್ಬೇಕು. ಅದಂದ್ರೆ ಸಿಡ್ತಾ ಇರ್ತದೆ, ಮತ್ತು ಒಳಗೆ ಬೆಳಗಡೆ ಹತ್ತಾ ಇರ್ತದೆ, ಮತ್ತು ಮೇಲ್ಗಡೆ ಬುರುಗ್ ಥರ ಎಲ್ಲ ನೊರೆ ಥರ ಎಲ್ಲ ಬರ್ತದಲ್ಲ, ಉಕ್ಲಿಕ್ಕೆಲ್ಲ ಬರ್ತದೆ, ಹುಳಿ ಇರ್ತದಲ್ಲ, ಆ ಥರ ಎಲ್ಲ ಆಗ್ತದೆ. ಇದ್ರೇನು ಟೇಸ್ಟ್ ಏನು ಚೇಂಜಸ್ ಆಗಂಗಿಲ್ಲ, ನಾವು ಬೇಯಿಸಿದ್ರೂ ಟೇಸ್ಟ್ ಸೇಮ್ ಟೇಸ್ಟೇ ಇರ್ತದೆ. ಮಾವಿನ ಹಣ್ಣು ಹಸಿದಿರಬಾರ್ದು, ಹುಳಿ ಮಾವಿನ ಹಣ್ಣು ಇರಬಾರ್ದು, ಹಣ್ಣಾದಂಥ ಮಾವಿನ ಹಣ್ಣು ಇದ್ರೆ ಮಸ್ತ್ ಆಗ್ತದೆ. ನೀವು ಮಾಡಿರಿ. ಈ ಥರ ಮೀಡಿಯಮ್ ಫ್ಲೇಮ್ ಗ್ಯಾಸಲ್ಲಿಟ್ಟು ಬೇಯಿಸ್ಕೋರಿ. ಸುಮಾರು ಒಂದು 10-15 ನಿಮಿಷ ಆದರೂ ಬೇಯಿಸ್ಬೇಕು ಇದನ್ನು.
ಹೀಗೆ ಮೀಡಿಯಮ್ ಫ್ಲೇಮ್ ಇಟ್ಟು ಸೌಟಲ್ಲಿ ಹಾಕಿ ನೋಡ್ತಾ ಬೇಯಿಸ್ತಾ ಇರಬೇಕು. ಆಮೇಲೆ ಅದು ಸಿಡಿತಾ ಹೋಗ್ತದಲ್ಲ, ಆ ಥರ ಸಿಡಿಬಾರ್ದಂತೆ ಅವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಸ್ಟಾರ್ಟಿಂಗೇನ ಸ್ವಲ್ಪ ಗ್ಯಾಸ್ ಹೈ ಇಟ್ಕೊಂಡು ಬೇಯಿಸ್ಕೊಂಡು ಆಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ತಾ ಇರಬೇಕು. ಅದು ಕುದೀತಾ ಹೋದಂಗೆ ಹೋದಂಗೆ ಅದರಲ್ಲಿರುವ ನಾರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಹೋಗ್ತದೆ. ನೊರೆ ನೊರೆ ಅಂತ ಏನು ಬರತ್ತಲ್ಲ ಹುಳಿದು ಮೇಲ್ಗಡೆದು ಅದೆಲ್ಲ ಕಡಿಮೆ ಆಗ್ತದೆ. ಇದರಲ್ಲಿ ನಾವು ಬೇಕಾದ್ರೆ ಈಗ ಏಲಕ್ಕಿನೂ ಹಾಕಿಟ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಆರಿದ ಮೇಲೆ ಈ ಥರ ನೋಡಿ ನೊರೆ ನೊರೆ ಥರ ಎಲ್ಲನೂ ಹೋಯ್ತು ಇದು ಕುದ್ದು ಕುದ್ದು. ಆಮೇಲೆ ಇದು ಕುದ್ದು ಸೈಡಿಗೆಲ್ಲನೂ ಸಿಡ್ತಾ ಇರ್ತದೆ, ಅದಕ್ಕೆ ಮೈಗೆಲ್ಲ ಸಿಡ್ದಂಗೆ ನೋಡ್ಕೋಬೇಕು. ಅದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಅಷ್ಟೇನು ಜಾಸ್ತಿ ಸಿಡಿಯೋದಿಲ್ಲ. ಈ ಥರ ಮಾಡ್ಕೋಬೇಕು ನೋಡಿ. ಇಷ್ಟೆಲ್ಲನೂ ನಮ್ದು ಗ್ಯಾಸ್ ಮೇಲೆಲ್ಲ ಸಿಡಿದಿದೆ. ಅಂದ್ರೆ ದೊಡ್ಡ ಬಾಂಡಿ ಇಟ್ಕೊಂಡಂದ್ರೆ ಹಾಗೇನು ಸಿಡಿಯೋದಿಲ್ಲ. ನಮ್ದು ಅಷ್ಟೊಂದು ದೊಡ್ಡ ಬಾಂಡಿ ಇಟ್ಕೊಂಡಿಲ್ಲ, ಅದಕ್ಕೆ ಆಗುವಷ್ಟು ಮಾತ್ರ ಇಟ್ಕೊಂಡೀನಿ. ಈ ಥರ ಮಾಡಿಕೊಂಡು ಆಮೇಲೆ ಅದು ಕೂಲ್ ಆದಮೇಲೆ ಕೆಳಗಿಳಿಸ್ಕೊಂಡು ನಾವು ಗ್ಲಾಸಿನ ಡಬ್ಬದಲ್ಲಿ ಆಗಿರ್ಬೋದು, ನಂತರ ಪ್ಲಾಸ್ಟಿಕ್ ಡಬ್ಬದಲ್ಲಿ ಆಗಿರ್ಬೋದು ಸ್ಟೋರ್ ಮಾಡಿ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಮುಗೀತು. ನಾವು ಯಾವಾಗ ಬೇಕಾದರೂ ಮಳೆಗಾಲ ಮುಗಿದ ಮೇಲಾದ್ರೂ ಯೂಸ್ ಮಾಡ್ಕೋಬೋದು ಈ ಥರ ಸ್ಟೋರ್ ಮಾಡಿ. ಈ ಥರ ಪ್ಲಾಸ್ಟಿಕ್ ಡಬ್ಬದಲ್ಲಿ ಆಗಿರ್ಬೋದು, ಅದರಲ್ಲಿ ಆಗಿರ್ಬೋದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸೀಕರ್ಣಿ, ಜ್ಯೂಸು, ಮಿಲ್ಕ್ ಶೇಕು, ಹಲ್ವಾ ಮತ್ತೊಂದು ಏನೇನು ಇಷ್ಟಪಡ್ತಾರಲ್ಲ ಮಕ್ಳು ಅವನ್ನೆಲ್ಲನೂ ನಾವು ಇದರಿಂದ ಮಾಡ್ಕೋಬೋದು. ನಾವು ಎರಡು ಡಬ್ಬಿ ಸ್ಟೋರ್ ಮಾಡಿ, ನಮ್ಮ ಸ್ಮಾಲ್ ಒಂದು ಗ್ಲಾಸಿನ ಡಬ್ಬಿ ಇದೆ, ಒಂದು ಪ್ಲಾಸ್ಟಿಕ್ದು ಒಂದು ಸ್ಟೋರ್ ಇದೆ, ಎರಡು ಸ್ಟೋರ್ ಮಾಡಿಕೊಂಡು ನೋಡಿ ಒಂದು ವಾರ ಆದಮೇಲೆ ಫ್ರಿಜ್ದಾಗಿಂದ ತೆಗೆದು ನೋಡ್ತಾ ಇದ್ದೀನಿ, ಈ ಥರ ಕಾಣಿಸ್ತಾ ಇದೆ. ಏನು ಕೆಟ್ಟ.